ಸ್ನೇಹಿತರೆ ನಮಸ್ಕಾರ, Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ತಂಬ್ಲೈನ್ ನೋಡಿ, ಇವನು ಯಾನಪ್ಪ ಈ ರೀತಿ ಲೂಸ್ ಲೂಸ್ ಆಗಿ ಇಟ್ಟಿದ್ದಾನೆ ಅಂತ ಅಂದ್ಕೊಳ್ತಾ ಇದ್ರೆ ಅಲ್ವಾ? ಆ ತಂಬ್ಲೈನ್ ಏನಪ್ಪ ಅಂತಂದರೆ, ಸಿನಿಮಾ ಮಾಡೋಕ್ಕೆ ದುಡ್ಡೇ ಬೇಕಾಗಿಲ್ಲ, ಧೈರ್ಯ ಇದ್ದರೆ ಸಾಕು ಅಂತೇಳಿ ತಂಬ್ಲೈನಲ್ಲಿ ಇಟ್ಟಿದ್ವಿ. ಎಸ್, ಬಹಳ ಜನ ಏನು ಮಾಡ್ತಾರೆ ಅಂದರೆ ತಂಬ್ಲೈನ್ ಒಂದಿರುತ್ತೆ, ಅದರಲ್ಲಿ ಒಳಗಡೆ ಮ್ಯಾಟ್ರ್ ಒಂದಿರುತ್ತೆ. ಆದರೆ ನಾನು ಯಾವತ್ತೂ ತಂಬ್ಲೈನ್ ಒಂದಿಟ್ಟು ಒಳಗಡೆ ಮ್ಯಾಟ್ರ್ ಒಂದು ಇಡಲೇ ಇಲ್ಲ. ಏನು ತಂಬ್ಲೈನ್ ಇಡ್ತೀವೋ ಅದ್ರ ಬಗ್ಗೆನೇ ಮಾತಾಡ್ತೀವಿ, ಅದ್ರ ಬಗ್ಗೆನೇ ವಿವರಣೆ ಕೊಡ್ತಾ ಇರ್ತೀವಿ. ಸೊ ಈಗ ಈ ವಿಷಯ ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂತಂದರೆ, ಬಹಳಷ್ಟು ಜನ ಸರ್ ನಾನೊಂದು ಸಿನಿಮಾ ಮಾಡ್ಬೇಕು ಸರ್, ಆದರೆ ನಿರ್ಮಾಪಕರಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಸೊ ಹಾಗಾಗಿ ಸಿನಿಮಾ ಮಾಡೋಕ್ಕಾಗ್ತಾ ಇಲ್ಲ, ಭಯ ಭಯ ಪಟ್ಟರೆ ಸಿನಿಮಾ ಮಾಡೋಕ್ಕೆ ಆಗೋದಿಲ್ಲ, ಧೈರ್ಯ ಬೇಕು ಸರ್. ಹಾಗಾದರೆ ಕ್ಯಾಮ್ರಾಮನ್ಗೆ ಪೇಮೆಂಟು, ಯೂನಿಟಿಗೆ ಪೇಮೆಂಟು, ಕ್ಯಾಮ್ರಾಗೆ ಪೇಮೆಂಟು, ಆರ್ಟಿಸ್ಟ್ಗೆ, ಟೆಕ್ನಿಷಿಯನ್ಸ್ಗೆ ಪೇಮೆಂಟು, ರಿಲೀಸಿಗೆ ಪೇಮೆಂಟು, ಇದೆಲ್ಲ ಬೇಕಲ್ವಾ? ಓ, ಧೈರ್ಯ ಒಂದಿದ್ರೆ ಸಾಕಾ ಅಂತ ನೀವು ಕೇಳ್ಬೋದು. ಎಸ್, ನಿಮ್ಮ ಹತ್ರ ಕೋಟಿ ಕೋಟಿ ದುಡ್ಡು ಇದ್ರೂ ಆ ಧೈರ್ಯ, ಸಿನಿಮಾ ಮಾಡೋಕ್ಕೆ ಆ ಧೈರ್ಯ ಇಲ್ಲ ಅಂದರೆ ನೀವು ಸಿನಿಮಾ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ನಮ್ಮ ಸುತ್ತಮುತ್ತ ನಮ್ಮ ಊರುಗಳಲ್ಲಾಗ್ಬೋದು, ನಮ್ಮ ಪಕ್ಕದೂರುಗಳಲ್ಲಾಗ್ಬೋದು, ನಮ್ಮ ರಿಲೇಷನ್ಸಲ್ಲಾಗ್ಬೋದು, ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಇಟ್ಕೊಂಡಿರೋರು ಇದ್ದಾರೆ, ಬ್ಲ್ಯಾಕ್ ಮನಿ ಇಟ್ಕೊಂಡಿರೋರು ಇರ್ತಾರೆ. ಅವರಿಗೆ ಸಿನಿಮಾ ಮಾಡೋಕ್ಕೆ ಧೈರ್ಯ ಇಲ್ಲ. ಮೊನ್ನೆ ನಮ್ಮ ಮುಗಿಲು ಮಲ್ಲಿಗೆ ಮುಹೂರ್ತಕ್ಕೆ ನಮ್ಮ ಸ್ನೇಹಿತರೊಬ್ಬರು ಅವರ ಫ್ರೆಂಡನ್ನೊಬ್ಬರನ್ನ ಕರ್ಕೊಂಡು ಬಂದಿದ್ರು ಮುಹೂರ್ತಕ್ಕೆ. ಅವರು ಬಿಫೋರ್ ಡೇ ನಾನು ಹೋಗಿ ಮಾತಾಡ್ಕೊಂಡು ಬಂದಿದ್ದೆ. ಏ ಖುಷಿ ಖುಷಿಯಾಗಿ ಹೇಳ್ಬಿಟ್ಟಿದ್ರೆ, ಏ ಸೂಪರ್ ಸರ್, ಮಾಡಿ ಸರ್, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಸರ್, ಹಾಗೆ ಹೀಗೆ ಅಂತ. ಅವರು ಮುಹೂರ್ತದ ದಿನ ಬಂದಮೇಲೆ ನಮ್ಮ ಫ್ರೆಂಡ್ಗೆ, ನಮ್ಮ ಸಹ ಪಾರ್ಟಿಗೆ ಹೇಳ್ತಾರಂತೆ, ಇದು ಸಿನಿಮಾನ ಸೀರಿಯಲ್ಲ? ಫಸ್ಟ್ ಡೇ ಹೋಗಿ ಹೇಳಿದ್ದೀನಿ ಇದು ಮುಗಿಲ ಮಲ್ಲಿಗೆ ಅಂತ, ಸಿನಿಮಾ ಹೀಗೆ ಹಾಗೆ ಹೀಗೆ ಅಂತ. ಮುಹೂರ್ತಕ್ಕೆ ಬಂದಿದ್ದಾರೆ, ಸಿನಿಮಾನ ಸೀರಿಯಲ್ಲ ಅಂತ ಕೇಳ್ತಾರಂತೆ. ಏ ಇದೆಲ್ಲ ಆಗುತ್ತಾ ಹೋಗುತ್ತಾ ಬಿಡಪ್ಪ, ನಮ್ಮ ಸ್ನೇಹಿತರೊಬ್ಬರಿದ್ದರು, ಎಮ್ ಎಲ್ ಎ ಅವರು ಒಂದು ಸಿನಿಮಾ ಮಾಡಿದ್ರು, ಅದು ಹಾಳಾಗೋಯ್ತು, ಹಾಗೆ ಹೀಗೆ. ಒಂಬತ್ತುವರೆಗೆ ಪೂಜೆ ಇದ್ದರೆ ಸಂಜೆ ಆರು ಗಂಟೆ ಪ್ಯಾಕಪ್ಪು. ಸ ಒಂಬತ್ತುವರೆಯಿಂದ ಸಂಜೆ ಆರು ಗಂಟೆವರೆಗೂ ಇವರಿಗೆ, ನಮ್ಮ ಸ್ನೇಹಿತರಿಗೆ, ಅವ್ರ ಸ್ನೇಹಿತರು ಎಷ್ಟೆಲ್ಲ ಮೈಂಡ್ ವಾಶ್ ಮಾಡಿದ್ದಾರೆ ಅಂತಂದರೆ, ಹೌದಾ ಸಿನಿಮಾ ಇಂಡಸ್ಟ್ರಿ ಅಂದ್ರೇ ಗಡಗಡ ನಡುಗೋ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಅವರು, ಭಯ ಪಟ್ಬಿಟ್ಟಿದ್ದಾರೆ. ಆಮೇಲೆ ನೈಟು ನನ್ನ ಜೊತೆ ಒಂದು ಸ್ವಲ್ಪ ಹೊತ್ತು ಮನೆಗೆ ಹೋದ್ಮೇಲೆ ಮಾತಾಡಿದ್ರು. ಸರಿ, ಏನೋ ಒಂದು ವಿಷಯ ತಿಳಿಸ್ದೆ ಅವರಿಗೆ, ಹಂಗಲ್ಲ ಸರ್, ನೀವು ನೋಡ್ತಾ ಇರಿ, ನಿಮ್ಗೆ ಗೊತ್ತಾಗುತ್ತೆ ಸಿನಿಮಾ ಅಂದರೆ ಏನು ಎತ್ತ ಅಂತ ಹೇಳ್ಬಿಟ್ಟು, ಇವಾಗಲೇ ನಿಮ್ಗೆ ಗೊತ್ತಿರೋದಿಲ್ಲ ಅಂತ ಹೇಳಿ ಹೇಳಿದೆ. ಸರಿ ಸರ್ ಅಂತೇಳಿ ಒಂದು ಧೈರ್ಯ ತುಂಬಿಕೊಂಡು ಮತ್ತೆ ನಮ್ಮ ಜೊತೆ ಸೇರಿದರು. ಇವತ್ತು ಸಿನಿಮಾ ಕಂಪ್ಲೀಟ್ ಆಗಿದೆ. ಇನ್ನು ಕೇವಲ ಐದು ದಿನ ಶೂಟಿಂಗ್ ಇದೆ, ಅಂದರೆ ಒಂದೆರಡು ಸಾಂಗು ಮತ್ತು ಒಂದು ಫೈಟು, ಒಂದು ಮೂರು ಸೀನು ಬ್ಯಾಲೆನ್ಸ್ ಇದೆ. ಅದನ್ನು ಹಬ್ಬ ಮುಗಿಸ್ಕೊಂಡು ಪ್ರಾರಂಭ ಮಾಡ್ತಾಯಿದ್ದೀವಿ. ಅವ್ರು ಇವತ್ತು ಹೇಳ್ತಾ ಇದ್ದಾರೆ, ನಮ್ಮ ಫ್ರೆಂಡ್ನ ಅವತ್ತು ಕರ್ಕೊಂಡು ಬಂದಿದ್ದೆ ತಪ್ಪಾಯ್ತು ಸರ್, ಅಷ್ಟು ಭಯ ಹುಟ್ಟಿಸ್ಬಿಟ್ಟೆ ಸರ್ ನನಗೆ, ಎಲ್ಲ ನೆಗೆಟಿವೇ, ಕೋಟಿಗಟ್ಟಲೆ ಇದೆಯಂತೆ ಆ ಮನುಷ್ಯ ಹತ್ರ, ಆದರೆ ಧೈರ್ಯ ಅನ್ನೋದಿಲ್ಲ. ಸಿನಿಮಾ ಮಾಡೋಕ್ಕೆ ಧೈರ್ಯ ಇರಬೇಕು. ಇನ್ನು ನನ್ನ ಸ್ನೇಹಿತರುಗಳು ನೀವುಗಳೆಲ್ಲ ನಾನು ಕೇಳ್ತಾ ಇರ್ತೀರ, ಸರ್ ಸಿನಿಮಾ ಮಾಡಬೇಕು, ಪ್ರೊಡ್ಯೂಸರ್ ಇಲ್ಲ, ಪ್ರೊಡ್ಯೂಸರ್ ಇಲ್ಲ, ಪ್ರೊಡ್ಯೂಸರ್ನ ಕೊಡಿ. ನಾನೊಬ್ಬ ನಿರ್ದೇಶಕ, ಪ್ರೊಡ್ಯೂಸರ್ನ ಕೊಡೋಕ್ಕೆ ಆಗೋದಿಲ್ಲ. ಆದರೆ ಧೈರ್ಯ ಮಾಡಿ ನೀವೇ ಹುಡುಕಬೇಕು. ಈಗ ಯಾರೋ ದುಡ್ಡಿರೋ ಅಂಥವ್ರು, ನಿಮ್ಮ ರಿಲೇಷನ್ಸ್ ಆಗಲಿ, ಪರಿಚಯ ಇರೋರಾಗಲಿ, ಅವ್ರಿಗೆ ಹೇಳಬೇಕು, ನಿಮ್ಮ ಟ್ಯಾಲೆಂಟನ್ನು ನೀವು ಹೊರಗೆ ತರಬೇಕು, ಹೊರಗೆ ಹೇಳ್ಕೋಬೇಕು. ಬಹಳಷ್ಟು ಜನ ನಾನು ಸಿನಿಮಾದವನು, ನಾನು ಕತೆಗಾರ, ನಾನು ಕತೆ ಬರೀತೀನಿ, ಸಿನಿಮಾ ಡೈರೆಕ್ಷನ್ ಮಾಡಬೇಕು ಅಂತ ಒಲುವಿದೆ ಅಂತ ಇನ್ನೊಬ್ರಿಗೆ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಪಡ್ತಾ ಇರ್ತಾರೆ. ಅವರಲ್ಲಿ ಭಯ ಅಲ್ಲ, ನಾಚಿಕೆ. ಫಸ್ಟ್ ಆ ನಾಚಿಕೆ ಬಿಡ್ರಿ. ಯಾಕಂದರೆ ನೀನು ಒಬ್ಬ ಸಿನಿಮಾ ಆಸಕ್ತ, ಸಿನಿಮಾ ಆಸಕ್ತಿ ಇರೋವನು, ಸ್ಟೋರಿ ಬರಿತೀಯ, ಹಾಡುಗಳು ಬರಿತೀಯ ಅಂತ ಬೇರೆಯವ್ರಿಗೆ ಗೊತ್ತಿಲ್ಲದಿದ್ದರೆ ಅವ್ರು ಇನ್ನೊಬ್ರಿಗೆ ಹೇಳೋದೇ ಹೇಗೆ? ನೀನು ಒಂದು ನಾಲ್ಕು ಜನಕ್ಕೆ ಹೇಳ್ಕೋಬೇಕು, ನಿನ್ನ ಬಗ್ಗೆ ನೀನೇ ಪಬ್ಲಿಸಿಟಿ ಮಾಡ್ಕೋಬೇಕು. ನಿನ್ನ ಕತೆ, ಕವನ, ಡೈಲಾಗ್ಸು ಇವನ್ನೆಲ್ಲ ಫೇಸ್ಬುಕ್ಕಲ್ಲಿ ಹಾಕೋ, ಇನ್ಸ್ಟಾಗ್ರಾಮಲ್ಲಿ ಹಾಕೋ, ಅಪ್ಲೋಡ್ ಮಾಡ್ಕೋ, ರೀಲ್ಸ್ ಮಾಡ್ಕೋ. ಅವತ್ತು ನಿನ್ನ ಬಗ್ಗೆ ಒಂದು ಸಾವಿರ ಜನಕ್ಕೆ ಗೊತ್ತಾಗುತ್ತೆ. ಯಾಕಂದರೆ ನನಗೆ ಬಹಳ ಜನ ಹೇಳ್ತಾರೆ, ಸರ್ ಯಾವನೋ ಒಬ್ಬ ಹುಡುಗ ಸರ್ ರೀಲ್ಸ್ ಮಾಡಿದ್ದಾನೆ, ಸಖತ್ತಾಗಿ ಮಾಡಿದ್ದಾನೆ ಸರ್, ಅವನಿಗೊಂದು ಕ್ಯಾರೆಕ್ಟರ್ ಕೊಡಿ ಸರ್. ಅವನು ಯಾರೋ ಗೊತ್ತಿಲ್ಲ, ಆದರೂ ಅವ್ರ ಬಗ್ಗೆ ಇನ್ನೊಬ್ಬರಿಗೆ ಹೇಳುವಂಥ ಧೈರ್ಯ ಮಾಡ್ತಾರೆ ಅವರು. ಹಾಗೆ ನೀವು ನಿಮ್ಮ ಒಂದು ಟ್ಯಾಲೆಂಟನ್ನು ಎಲ್ಲೆಡೆ ಎಲ್ಲೆಡೆ ವಿಸ್ತರಿಸ್ಕೋಬೇಕು, ಎಲ್ರಿಗೂ ಗೊತ್ತಾಗೋ ಥರ ಮಾಡ್ಕೋಬೇಕು ನಿಮ್ಮ ಟ್ಯಾಲೆಂಟನ್ನು. ನೀವು ಯಾವತ್ತುವರೆಗೂ ಅಯ್ಯೋ ಅಲ್ಲಿ ಹೇಳ್ಕೊಂಡ್ರೆ ಹೆಂಗೋ, ಹಿಂಗೆ ಹೇಳ್ಕೊಂಡ್ರೆ ಹೆಂಗೋ, ನನ್ನ ಬೈತಾರೇನೋ, ನಮ್ಮ ಬಗ್ಗೆ ಕೆಟ್ಟದಾಗಿ ಅಂದ್ಕೊಳ್ತಾರೇನೋ ಅಂತ ನಿಮ್ಮ ಟ್ಯಾಲೆಂಟನ್ನು ನೀವೇ ಒಳಗಡೆ ಇಟ್ಕೊಂಡಿದ್ರೆ ನಮ್ಮ ಅಪ್ಪರಾಣಿಗೂ ಬೇರೆಯವರು ಯಾರೂ ಅವಕಾಶ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಪ್ರತಿಭೆಯನ್ನು ನಿಮ್ಮ ಪ್ರತಿಭೆಯನ್ನು ನೀವು ಹೊರಗಿಡಬೇಕು. ಒಂದಷ್ಟು ಜನಕ್ಕೆ ಗೊತ್ತಾಗೋ ಹಂಗೆ ಮಾಡಬೇಕು. ಒಂದು ಹತ್ತು ಜನ ಗೊತ್ತಾಗೋ ಮಾಡಿದ್ರೆ ಹತ್ತು ಜನ ಇನ್ನೊಂದು ನೂರು ಜನಕ್ಕೆ ಹೇಳ್ಕೊಳ್ತಾರೆ, ಆ ನೂರು ಜನ ಸಾವಿರ ಜನಕ್ಕೆ ಹೇಳ್ಕೊಳ್ತಾರೆ. ಅವತ್ತು ಈ ರೀತಿ ಒಂದು ಟ್ಯಾಲೆಂಟ್ ಇರೋ ಒಬ್ಬ ಹುಡುಗ ದೇವರ ದಯೆಯಿಂದ ನಿಮಗೆಲ್ಲ ಒಂದು ಅವಕಾಶ ಸಿಕ್ಕಿ ಒಂದು ಸ್ಟ್ಯಾಂಡರ್ಡ್ ಆಗಿ ಬೆಳೆದಾಗ, ಹೌದೌದು ಅವನು ಅವಾಗ ಕತೆ ಕವನ ಬರೆಯೋವಾಗಲೇ ನಾನು ಅಂದ್ಕೊಂಡಿದ್ದೆ, ಇವನು ಯಾವತ್ತಾದರೂ ಒಂದು ದಿವಸ ದೊಡ್ಡ ಡೈರೆಕ್ಟರ್ ಆಗ್ತಾನೆ, ದೊಡ್ಡ ಬರಹಗಾರ ಆಗ್ತಾನೆ, ದೊಡ್ಡ ನಟ ಆಗ್ತಾನೆ, ಇದೆಲ್ಲ ನಾನು ಹೇಳ್ಕೊ ಅಂದ್ಕೊಂಡಿದ್ದೆ, ನಾನು ಬೇರೆಯವ್ರಿಗೂ ಒಂದಿಬ್ಬರಿಗೆ ಹೇಳಿದ್ದೆ ಇಂತ ಈ ಥರ ಹೇಳ್ತಾರೆ. ನೀವು ನಿಮ್ಮ ಬಗ್ಗೆ ಪ್ರಚಾರ ಮಾಡ್ಕೋಬೇಕು, ಆ ಧೈರ್ಯ ಮಾಡಬೇಕು ಒಂದು. ಎರಡನೇದಾಗಿ, ನಿರ್ಮಾಪಕರನ್ನ ಹುಡುಕಕ್ಕೆ ಅವ್ರು ಕೊಡ್ತಾರೋ ಬಿಡ್ತಾರೆ, ಹೋಗ ಇಲ್ಲಿಂದ ನಾನು ಸಿನಿಮಾ ಮಾಡಲ್ಲ, ಸಿನಿಮಾ ಅಂತ ಸಿನಿಮಾ ಅಂತ ಬೈಬೋದು. ಬೈಸ್ಕೊಳ್ಳಿ, ನಾನು ಬೈಸ್ಕೊಂಡಿದ್ದೀನಿ, ಒದ್ದಿಸ್ಕೊಂಡಿದ್ದೀನಿ ನಾನು. ಹೋಗ ನನ್ನ ಮನೆ ಸಿನಿಮಾ ಅಂತ ಸಿನಿಮಾ, ಇನ್ನೊಂದ್ಸರಿ ಮನೆ ಕಡೆ ಕಾ ಇಟ್ಟು ಸಿನಿಮಾ ಅಂದರೆ ಸಾಯಿಸಿಬಿಡ್ತೀನಿ ಅಂತ ಅನ್ಸಿ ಅನ್ಸ್ಕೊಂಡಿದ್ದೀನಿ. ಅರೆ ನೂರು ಕಲ್ಲು ಬೀಸೋಣ ರೀ, ಯಾವುದೋ ಒಂದು ಕಲ್ಲು ತಗುಲುತ್ತೆ. ನಾವು ಪ್ರಯತ್ನ ಮಾಡಬೇಕು. ಅರೆ ಅವರು ಬೈತಾರೆ ಹೊಡಿತಾರೆ ಅಂತ ಭಯಪಟ್ಟರೆ ಪ್ರೊಡ್ಯೂಸರ್ ಸಿಗೋದಿಲ್ಲ. ನಮ್ಮ ಟ್ಯಾಲೆಂಟನ್ನು, ನಮ್ಮ ಇದನ್ನು ಅವ್ರಿಗೆ ತೋರಿಸ್ಬೇಕು. ಒಬ್ಬ ನಿರ್ದೇ ಕೆಲವು ಓದಿ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ಯಾವ ರೀತಿ ಡೈರೆಕ್ಟರ್ಗಳಾದರೂ ಇವತ್ತು ಯಾವ ರೀತಿ ಹೆಸರು ಮಾಡಿದ್ದಾರೆ ಅಂತ ಅವ್ರ ಚರಿತ್ರೆಗಳನ್ನು ನಾವು ಕೇಳ್ತಾ ಇದ್ದರೆ ಕಣ್ಣಲ್ಲಿ ನೀರು ಬರುತ್ತೆ. ಅವ್ರ ಮುಂದೆ ನಾವು ಯಾವುದೂ ಇಲ್ಲ.
ಒಬ್ಬ ನಿರ್ಮಾಪಕ ನಾಳೆ ಬನ್ನಿ ಮಾತಾಡೋಣ ಅಂತಂದರೆ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಗೇಟಲ್ಲೇ ಕಾದಿದ್ದಾರೆ. ಒಬ್ಬ ದೊಡ್ಡ ನಿರ್ದೇಶಕ ಆಗಿದ್ದಾರೆ ಇವತ್ತು. ಒಂಬತ್ತು ಗಂಟೆಯಲ್ಲಿ ಆಫೀಸಿಂದ ಎಲ್ಲ ಹೊರಗಡೆ ಬರೋ ಇವನು ನೋಡಿಬಿಟ್ಟು, ಏಯ್ ಎಷ್ಟೊತ್ತಿಗೆ ಬಂದ ನೀನು? ಸರ್ ಬೆಳಗ್ಗೆ ಎಂಟು ಗಂಟೆಗೆ ಬಂದೆ ಸರ್, ಸೆಕ್ಯೂರಿಟಿ ನಾನು ಬಿಡಲಿಲ್ಲ ಸರ್. ಆಗ ಆ ನಿರ್ಮಾಪಕನಿಗೆ ಮನಸ್ಸು ಕರಗಿಬಿಡುತ್ತೆ, ಅರೆ ರೇ ರೇ ಇವನಿಗೆ ಅವಕಾಶ ಕೊಡಬೇಕು ನಾನು ಅಂತ. ಬಾರ ಅಂತ ಅವಾಗೆ ಆಫೀಸ್ ಕರ್ಕೊಂಡೋಗಿ ಸ್ಟೋರಿ ಕೇಳಿ ಚೆಕ್ ಕೊಡ್ತಾರೆ. ಒಬ್ಬ ದೊಡ್ಡ ನಿರ್ದೇಶಕ ತನ್ನ ಆತ್ಮಕಥೆಯಲ್ಲಿ ತೆಲುಗಿನವರು ಹೇಳ್ಕೊಂಡಿದ್ದಾರೆ. ಹೀಗೆ ಅವನು ಅರೆರೆರೆ ಇನ್ನೂ ಬರಲಿಲ್ಲ, ನೋಡೋಣ ಬಿಡು, ಸಂಜೆ ಆರಾಯ್ತು, ಇನ್ನು ಬರ್ತಾರೋ ಇಲ್ವೋ ಅಂತ ಹೊರಟೋಗಿದ್ರೆ ಹೆಂಗೆ ಸಾಧ್ಯ ಆಗ್ತಾಯಿತ್ತು? ಹಾಗೆ ನಾವು ಧೈರ್ಯ ಮಾಡಬೇಕು, ಕೃಷಿ ಮಾಡಬೇಕು. ಆ ನೆಕ್ಸ್ಟ್ ಈ ಸಣ್ಣ ಎಕ್ಸಾಂಪಲ್ ನಾನು ಈ ಮುಗಿಲ ಮಲ್ಲಿ ಬಗ್ಗೆ ಹೇಳ್ಬಿಡ್ತೀನಿ. ಯಾಕಂತಂದರೆ ದುಡ್ಡಿಲ್ಲಿದ್ರೂ ಪರವಾಗಿಲ್ಲ, ಧೈರ್ಯ ಇರಬೇಕು ಅಂತ ನಾನು ಹೇಳೋದಕ್ಕೆ ಈ ಮುಗಿಲ ಮಲ್ಲಿಗೆ ನಾನು ಹೇಗೆ ಮಾಡಿದೆ ಅಂತ ಒಂದು ಸಣ್ಣ ಒಂದು ಇದು ಎಕ್ಸಾಂಪಲ್ ಹೇಳಿಬಿಟ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಮೂವತ್ತು ಜನ ಮೂವತ್ತ್ಮೂರು ಸಾವಿರ ರೂಪಾಯಿ ಮೂವತ್ತ್ಮೂರು ಸಾವಿರ ರೂಪಾಯಿ ಹಾಕ್ಕೊಂಡ್ರೆ ಹತ್ತು ಲಕ್ಷ ಆಗುತ್ತೆ. ಈ ಹತ್ತು ಲಕ್ಷದಲ್ಲಿ ಸಿನಿಮಾ ಮಾಡಬೇಕು ಅಂತ ಹೊರಟವನು ನಾನು. ದೇವರ ದಯೆಯಿಂದ ಹದಿನೈದು ಜನ ಠಕ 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 ಅಂತ ಅಡ್ಮಿ ರಿಜಿಸ್ಟ್ರೇಷನ್ಸ್ ಮಾಡಿಸ್ಕೊಂಡ್ರು, ಅಗ್ರಿಮೆಂಟ್ ಮಾಡಿಸ್ಕೊಂಡ್ರು, ಮೂವತ್ತ್ಮೂರು ಸಾವಿರ ರೂಪಾಯಿ ಮೂವತ್ತ್ಮೂರು ಸಾವಿರ ರೂಪಾಯಿ ಕೊಟ್ಟರು. ಕೇವಲ ಹದಿನೈದು ಜನ. ಲೇಟ್ ಆಗ್ತಾಯಿದೆ ಲೇಟ್ ಆಗ್ತಾಯಿದೆ. ಯಾರೋ ಒಬ್ರು ಅಂದರು, ಏನು ಸರ್ ಲೇಟ್ ಆಗ್ತಾಯಿದೆ, ಮೂವತ್ತು ಜನ ಆಗೋದು ಯಾವಾಗ, ಮಾಡೋದು ಯಾವಾಗ? ಹ್ಞೂ ಅವರಲ್ಲಿ ಬಂದ ಮನೋಭಾವನೆ ಬೇರೆಯವರಲ್ಲಿ ಬರ್ಬೋದು. ಸರಿ, ಏನಾದರೂ ಆಗಲಿ ಮಾಡೇ ಬಿಡೋಣ ಅಂತ ಒಂದು ಡೇಟ್ ಅಂತ ಒಂದು ಫಿಕ್ಸ್ ಮಾಡಿದೆ. ಧೈರ್ಯ ಮಾಡಿ ಡೇಟ್ ಫಿಕ್ಸ್ ಮಾಡಿದೆ. ಆ ಡೇಟಿಗೆ ನನ್ನ ಹತ್ರ ಕಾಸಿಲ್ಲ, ಯಾಕಂದರೆ ಮ್ಯೂಸಿಕ್ ಡೈರೆಕ್ಟರ್ ಕೊಟ್ಬಿಟ್ಟಿದ್ದೀನಿ, ಆರ್ಟಿಸ್ಟ್ಗಳು ಕೊಟ್ಬಿಟ್ಟಿದ್ದೀನಿ, ರಾಜ್ ಬಲ್ವಾಡಿ ಕೊಟ್ಟಿದ್ದೀನಿ, ಆರ್ಟಿಸ್ಟ್ಗಳಿಗೆ ಪೇಮೆಂಟ್ ಮಾಡಿದ್ದೀನಿ, ಹಾರ್ಡ್ ಡಿಸ್ಕ್ಗಳು ಪರ್ಚೇಸ್ ಮಾಡಿದ್ದೀನಿ, ಫಿಲಿಮ್ ಚೇಂಬರಲ್ಲಿ ರಿಜಿಸ್ಟ್ರೇಷನ್ಗಳು ಮಾಡಿದ್ದೀನಿ, ಯೂನಿಟ್ಗೆ ಅಡ್ವಾನ್ಸ್ ಮಾಡಿದ್ದೀನಿ, ಡೇಟ್ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ. ಆ ಡೇಟಿಗೆ ನನ್ನ ಹತ್ರ ಕಾಸಿಲ್ಲ. ಬಂದಿದೆ, ಎಲ್ಲ ಅಡ್ವಾನ್ಸ್ ಮಾಡಿದ್ವಲ್ಲ, ಆರ್ಟಿಸ್ಟ್ ಬಂದಿದ್ದಾರೆ, ಹೀರೋಯಿನ್ ಬಂದಿದ್ದಾಳೆ, ಹೀರೋ ಬಂದಿದ್ದಾರೆ, ಯೂನಿಟ್ ಬಂದಿದೆ, ಕ್ಯಾಮ್ರಾಮನ್ ಬಂದಿದ್ದಾರೆ, ಮೇಕಪ್ ಅವ್ರು ಬಂದಿದ್ದಾರೆ, ಉಳಿದಂತೆ ಅವರು ಇವರು ಫ್ರೆಂಡ್ಸ್ಗಳೆಲ್ಲ ಗೆಸ್ಟ್ಗಳೆಲ್ಲ ಬಂದಿದ್ದಾರೆ, ವೆಹಿಕಲ್ಸ್ಗಳೆಲ್ಲ ಬಂದುಬಿಟ್ಟಿದೆ. ಆ ಫಸ್ಟ್ ಓಪನಿಂಗ್ ದಿನನೇ ಒಂದು ಎಳ್ನೀರು ಹೊಡಿತಾ ಇರ್ತಾರೆ, ಆ ಹೀರೋ ಹೀರೋಯಿನ್ ಬಂದು ಆ ಎಳ್ನೀರನ್ನು ಕುಡಿತಾರೆ. ಆಮೇಲೆ ಹೊರಟ ಮೇಲೆ ಆ ಎಳ್ನೀರು ಹೊಡೆಯೋನ ಒಬ್ಬರನ್ನು ಒಬ್ಬರು ಬೇರೆಯವರು ಬಂದು ಕೊಲೆ ಮಾಡ್ತಾರೆ. ಅದು ಸೀನು. ಒಂಬತ್ತುವರೆ ಆಗಿದೆ, ತಿಂಡಿ ಇಲ್ಲ, ಟಿಫನ್ ತರ್ಸೋಕ್ಕೆ ನನ್ನ ಹತ್ರ ಕಾಸಿಲ್ಲ.
ಕಾಸಿಲ್ಲದೆ ಇದ್ರೂ ಮುಹೂರ್ತದ ಡೇಟ್ ಫಿಕ್ಸ್ ಮಾಡಿದ್ದೆ. ಬಟ್ ಒಂದು ಧೈರ್ಯ, ಒಂದು ಕಾನ್ಫಿಡೆನ್ಸ್, ಏನೋ ಒಂದು ಆಗುತ್ತೆ, ಮಾಡಲೇ ಮಾಡ್ತೀನಿ, ಒಂದು ವಾರ ಶೆಡ್ಯೂಲ್ ಮಾಡಲೇಬೇಕು ಅಂತ ಹಠ, ಆದರೆ ಕಾಸಿಲ್ಲ. ಎಸ್, ನಿಜ ಹೇಳ್ತಾ ಇದ್ದೀನಿ. ಅಟ್ ಎ ಟೈಮ್ ಯಾರೋ ಒಬ್ಬರು ಬಂದರು, ನಾನೊಂದು ಎರಡೂವರೆ ಲಕ್ಷ ಕೊಡ್ತೀನಿ, ತಗೊಂಡು ಬಂದರು, ಕೊಟ್ಟರು. ಆನಂತರ ಎಷ್ಟು ದಿನ, ಏನು ಕತೆ, ಎಷ್ಟು ದಿನ ಅವ್ರಿಗೆ ಹೇಳಿದೆ, ನೀವು ಬರೋವರೆಗೂ ನನ್ನ ಹತ್ರ ಟಿಫನ್ ತರ್ಸೋಕ್ಕೂ ಕಾಸಿಲ್ಲ ಸರ್. ಅದು ಧೈರ್ಯ. ಅರೆ ನಾನು ಹಿಂಗೆ ಹೇಳಿದ್ರೆ ಏನು ಮಾ ಬೇಜಾರು ಮಾಡ್ಕೊಂಬಿಡ್ತಾರೋ ಅಂತ ನಾನು ಭಯ ಪಡಲಿಲ್ಲ. ಹೇಳಿದೆ, ಇದು ಸರ್ ನನ್ನ ಕತೆ. ಅರೆ ನಾವು ತಪ್ಪು ಮಾಡಿದ್ರೆ, ಮೋಸ ಮಾಡೋಂಗಿದ್ರೆ ಭಯ ಪಡಬೇಕು. ಕೇಳೋಣ್ರಿ, ಅಮ್ಮ ಹಸಿವು ಸರ್, ಸಿನಿಮಾ ಮಾಡಬೇಕು, ದುಡ್ಡಿಲ್ಲ, ಕೇಳೋಣ. ನೂರು ಜನ ಕೇಳೋಣ, ತೊಂಬತ್ತು ಜನ ಕೊಡ್ತಿದ್ರು, ಯಾರೋ ಒಂದು ಹತ್ತು ಜನ ನನಗೆ ಸಪೋರ್ಟ್ ಮಾಡ್ತಾರೆ. ಆ ಧೈರ್ಯ ಬೇಕು. ಆ ಧೈರ್ಯದಿಂದನೇ ಇವತ್ತು ಎಲ್ಲ ಹೊಸಬ್ರನ್ನ ಹಾಕ್ಕೊಂಡು ಸಿನಿಮಾ ಮಾಡೋಣ ಅಂತ ಹೊರಟ ನಾನು. ಆ ಧೈರ್ಯದಿಂದ, ಆ ಧೈರ್ಯವೇ ಆ ಭಗವಂತ, ಆ ದೇವರು, ಏ ನಿನ್ನ ಧೈರ್ಯಕ್ಕೆ ಮೆಚ್ಚಿದೆ ಕಣ ಅಂಥೇಳಿ ಇನ್ವೆಸ್ಟ್ಮೆಂಟರ್ಸ್ನ ಕಳಿಸ್ಕೊಟ್ರು. ಬಂದರು. ಹೊಸಬ್ರನ್ನ ಹಾಕ್ಕೊಂಡು ಮಾಡೋಕ್ಕೆ ಹೊರಟ ನಾನು ಥ್ರಿಲ್ಲರ್ ಮಂಜು, ಭವ್ಯ ಮೇಡಮ್ಮು, ಬಾಹುಬಲಿಯ ಕಾಲಿಕೆಯ ಪ್ರಭಾಕರು, ಈಗ ಮೊನ್ನೆ ಮ್ಯಾಕ್ಸ್ ಅಂತ ಒಂದು ಸಿನಿಮಾ ಬಂತು, ಸುದೀಪ್ ಸಿನಿಮಾ, ಅದರಲ್ಲಿ ಮಾಡಿದ್ದಾರೆ. ಮತ್ತು ನಮ್ಮ ಪುನೀತಣ್ಣ ಅವರದು ನಟ ಸಾರ್ವಭೌಮದಲ್ಲಿ ಮಾಡಿದರು, ಬೃಂದಾವನದಲ್ಲಿ ಮಾಡಿದರು, ಗಜಕೇಸರಿಯಲ್ಲಿ ವಿಲನ್ನು. ಇಂಥವ್ರನ್ನೆಲ್ಲ ನಾನು ಇಟ್ಕೊಂಡು ಸಿನಿಮಾ ಮಾಡಿದೆ. ಇದಕ್ಕೆಲ್ಲ ಕಾರಣ ಹೇಗೆ? ಧೈರ್ಯ, ಆತ್ಮಸ್ಥೈರ್ಯ. ದುಡ್ಡಿರಲಿಲ್ಲ, ಧೈರ್ಯ ಇತ್ತು. ಆ ಧೈರ್ಯವೇ ನಮ್ಮನ್ನು ಮುನ್ನುಗ್ಗೋ ಥರ ಮಾಡ್ತು. ನಾನು ಪ್ರಾರಂಭವೇ ಮಾಡದಿದ್ರೆ, ದುಡ್ಡಿಲ್ಲ ಅಂತ ಪ್ರಾರಂಭವೇ ಮಾಡದೇ ಇದ್ದಿದ್ರೆ, ಇವನು ಹೇಳ್ತಾನೆ ಇದ್ದಾನೆ ಮಾಡಲ್ಲ ಮಾಡಲ್ಲ ಅಂತೇಳಿ ಮಾಡಲ್ಲ ಅಂಥೇಳಿ ಯಾರೂ ಬರ್ತಾ ಇರಲಿಲ್ಲ. ಮೂವತ್ತು ಶೇರ್ ಹಾಕ್ಕೊಂಡು ಮಾಡೋಣ ಅಂತ ಹೊರಟ ಸಿನಿಮಾ ಇವತ್ತು ಹಂಡ್ರೆಡ್ ಶೇರ್ ಆಗಿದೆ. ನಿಜ, ಹಂಡ್ರೆಡ್ ಶೇರ್ ಆಗಿದೆ. Fights, songs, Aniruddha Shastri music director, ತುಂಬ ಅದ್ಭುತವಾಗಿ ಸಾಂಗ್ಸ್ ಬಂದಿದೆ. ಈಗ ನೆಕ್ಸ್ಟ್ ಶೆಡ್ಯೂಲ್ ಸಾಂಗ್ಸೇ. ಹಾಗಾಗಿ ಒಂದು ಧೈರ್ಯ ಮಾಡಿ ಮಾಡ್ತಾ ಇದ್ದೀವಿ. ಈ ಕತೆ, ಈ ಮುಗಿಲ ಮಲ್ಲಿಗೆ ಒಂದು ಇದನ್ನು ಯಾಕೆ ಹೇಳಿದೆ ಅಂತಂದರೆ, ಇದನ್ನು ಹೆಂಗೆ ಮಾಡ್ಕೊಂಡು ಬಂದ್ವಿ ಅಂತ. ನೀವು ಸಮೇತ ಸಿನಿಮಾ ಮಾಡಬೇಕು ಅಂತಂದರೆ, ಸಾರ್ ಪ್ರೊಡ್ಯೂಸರ್ ಇಲ್ಲ ಸಾರ್, ಹೇಗೆ ಸರ್ ಮಾಡೋದು ಅಲ್ಲ, ಒಂದು ಪ್ಲಾನ್ ಮಾಡ್ಕೊಳ್ಳಿ.
ಧೈರ್ಯದಿಂದ ಮುನ್ನುಗ್ಗಿ. ನೀವು ಮೊದಲ ಹೆಜ್ಜೆ ಇಟ್ಟರೆ ನಿಮ್ಮ ಜೊತೆಯಲ್ಲಿ ಇನ್ನೊಂದು ನಾಲ್ಕು ಜನ ಹೆಜ್ಜೆಗಳನ್ನು ಇಡ್ತಾರೆ. ಆ ನಾಲ್ಕು ಜನರ ಜೊತೆ ಇನ್ನೊಂದು ನಾಲ್ಕು ಜನ, ಈ ರೀತಿ ಒಂದು ಟೀಮ್ ರೆಡಿ ಆಗುತ್ತೆ. ಆ ಟೀಮನ್ನು ಇಟ್ಕೊಂಡು ನೀವು ಸಾಧನೆ ಮಾಡ್ಕೊಂಡು ಹೋಗಿ. ಒಂದು ಕೈಯಿಂದ ಚಪ್ಪಾಳೆ ತಟ್ಟಕ್ಕೆ ಸಾಧ್ಯನೇ ಇದಿಲ್ಲ, ಎರಡು ಕೈ ಸೇರಲೇಬೇಕು, ಅವಾಗೇ ಸೌಂಡ್ ಬರುತ್ತೆ. ನೀವು ಅದನ್ನೇ ಮಾಡಿ. ಒಂದು ಟೀಮ್ ಅನ್ನೋದನ್ನು ಬಲಪಡಿಸ್ಕೊಳ್ಳಿ. ಎಂಥವ್ರನ್ನಂದರೆ ಅಂಥವ್ರನ್ನ ಟೀಮ್ ಕಟ್ಕೋಬೇಡಿ. ಪರ್ಫೆಕ್ಟ್, ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇರಲಿ. ಯಾವುದೋ ಒಂದು ಸಿನಿಮಾಗೆ ಒಬ್ಬ ಹುಡುಗ ಹಾಗೆ, ನೀವು ಶೂಟಿಂಗ್ ಪ್ರಾರಂಭ ಮಾಡೋದೇ ಇಷ್ಟು ಲೇಟು ಅಂದರೆ ಇನ್ನು ರಿಲೀಸ್ ಯಾವಾಗ ಮಾಡ್ತೀರ್ರಿ ಅಂದ. ಒಂದೂವರೆ ಲಕ್ಷ ಕೊಟ್ಟಿದ್ದ, ತೆಗೆದು ಅವನ ಮುಖಕ್ಕೆ ಬಿಸಾಕ್ಬಿಟ್ಟು ನಿನ್ನ ನಡೆಯೋ ಅಂತ ಬೇರೆಯವ್ರನ್ನ ಹಾಕೊಂಡು ಸಿನಿಮಾ ಮಾಡಿದೆ. ಅಂಥವ್ರು ಬೇಡ. ನಿಮ್ಮ ಮೇಲೆ ನಂಬಿಕೆ, ಕಾನ್ಫಿಡೆನ್ಸ್ ಇರೋಂಥವ್ರನ್ನ ಜೊತೆ ಸೇರಿಸ್ಕೊಳ್ಳಿ. ಖಂಡಿತವಾಗ್ಲೂ ನೀವು ಸಮೇತ ಇನ್ನೊಬ್ಬರವರೆಗೂ ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಪಾಡಿಗೆ ನೀವೇನೋ ಒಂದು ಮಾಡ್ತಾ ಹೋಗ್ಬೋದು. ಒಂದೇ ಸರಿ ದೊಡ್ಡ ಸಿನಿಮಾ ಮಾಡಬೇಕು ಅಂತ ಯಾವತ್ತೂ ಪ್ರಯತ್ನ ಮಾಡಬೇಡಿ. ಚಿಕ್ಕ ಬಜೆಟಲ್ಲಿ ಚೊಕ್ಕವಾದ ಸಿನಿಮಾ ಮಾಡ್ಕೊಳ್ಳಿ. ಇವತ್ತು ಹೀರೋ ಯಾರು ಅಂತ ಯಾರೂ ನೋಡ್ತಾ ಇಲ್ಲ, ಅವಶ್ಯಕತೆ ಇಲ್ಲ. ಕತೆ ಹೇಗಿದೆ, ಮೇಕಿಂಗ್ ಹೇಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹೆಂಗಿದೆ, ಡೈಲಾಗ್ ಹೆಂಗಿದೆ, ಇದನ್ನು ನೋಡ್ತಾ ಇದ್ದಾರೆ. ಕಥೆಯೇ ಚೆನ್ನಾಗಿಲ್ಲ ಅಂತಂದರೆ ಯಾರೋ ದೊಡ್ಡ ಆರ್ಟಿಸ್ಟ್ನ ಹಾಕ್ಕೊಂಡ್ರೂ ಪ್ರಯೋಜನ ಇಲ್ಲ. ಹಾಗಾಗಿ ಒಳ್ಳೆಯ ಕಥೆಯನ್ನು ಮಾಡ್ಕೊಳ್ಳಿ, ಲೋ ಬಜೆಟ್ಗೆ ಆಗೋ ಥರ ಮಾಡ್ಕೊಳ್ಳಿ. ನಾನು ಬಹಳಷ್ಟು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಲೋ ಬಜೆಟಲ್ಲಿ ಸಿನಿಮಾ ಮಾಡಬೇಕಂದ್ರೆ ಕತೆ ಹೆಂಗಿರಬೇಕು ಅಂತೇಳಿ. ಅದನ್ನು ಮೈಂಡಲ್ಲಿ ಇಟ್ಕೊಂಡು ಸಿನಿಮಾ ಮಾಡಿ. ಸಿನಿಮಾ ಚೆನ್ನಾಗಿದ್ದರೆ ಯಾವುದೋ ಒಂದು ರೀತಿಯಲ್ಲಿ ಪ್ರಮೋಷನ್ ಆಗುತ್ತೆ, ಪಬ್ಲಿಸಿಟಿ ಆಗುತ್ತೆ. ಒಂದು ಟೀಸರ್, ಒಂದು ಟ್ರೈಲರ್ ಸಾಕು ನಿಮ್ಮ ಸಿನಿಮಾ ಬಿಸ್ನೆಸ್ ಆಗೋಕ್ಕೆ. ಸಿನಿಮಾ ಟೀಸರು ಟ್ರೈಲರು ಹೆಸರು ಮಾಡಿಬಿಡ್ತು, ಗೆಲ್ತು, ಚೆನ್ನಾಗಿದೆ ಅಂತ ಅನ್ನಿಸ್ತು ಅಂತಂದರೆ ಯಾರೋ ಒಬ್ಬರು ಬಂದು ಸಿನಿಮಾ ನೋಡ್ತಾರೆ ಡಿಸ್ಟ್ರಿಬ್ಯೂಟರ್ಸ್. ನಾವೇ ಕರೆಸಿ ಸಿನಿಮಾ ತೋರಿಸ್ಬೋದು, ಅವ್ರಿಗೆ ಇಷ್ಟ ಆಯಿತು, ಸರ್ ನಮ್ಮ ಹತ್ರ ಕಾಸಿಲ್ಲ ಸರ್ ರಿಲೀಸ್ ಮಾಡೋಕ್ಕೆ, ಮಾಡಿದ್ರೆ ಮಾಡಿ, ಇಲ್ಲ ಅಂತಂದರೆ ಇನ್ನೊಂದು ವರ್ಷ ವೆಯ್ಟ್ ಮಾಡ್ತೀವಿ ಅನ್ನೋಣ ಬೇಕಾದರೆ, ಅವತ್ತು ಅವರೇ ಮಾಡ್ತಾರೆ. ಈ ರೀತಿ ಪ್ರಯತ್ನ ಮಾಡಿ ಅಂತೇಳಿ ಹೇಳ್ತಾ, ಈಗ ಗೊತ್ತಾಯ್ತಲ್ವಾ, ದುಡ್ಡೊಂದೇ ಮುಖ್ಯ ಅಲ್ಲ. ದುಡ್ಡು ಬೇಕು, ಆದರೆ ಅದೇ ಮುಖ್ಯ ಅಲ್ಲ. ಧೈರ್ಯ, ಧೈರ್ಯ ಇಲ್ಲದಿದ್ದು ಸಿನಿಮಾ ಮಾಡೋಕ್ಕಾಗೋದಿಲ್ಲ. ದುಡ್ಡಿದ್ರೆ ಸಿನಿಮಾ ಮಾಡೋಕ್ಕಾಗೋದಿಲ್ಲ. ಬರೀ ದುಡ್ಡಿದ್ರೆ, ದುಡ್ಡಿದ್ದ ಮೇಲೆ ಧೈರ್ಯ ಬೇಕು. ದುಡ್ಡು ಇಲ್ದಿದ್ರೂ ಧೈರ್ಯ ಬೇಕು. ಆ ಧೈರ್ಯ ಇದ್ದಾಗ ದುಡ್ಡು ತನ್ನಷ್ಟಕ್ಕೆ ತಾನೇ ಬರುತ್ತೆ. ಹಾಗಾಗಿ ಆ ಧೈರ್ಯವನ್ನು ಇಟ್ಕೊಂಡು ಈ ಸಿನಿಮಾ ಫೀಲ್ಡಲ್ಲಿ ವರ್ಕ್ ಮಾಡಬೇಕು ಅಂದಾಗ ಆ ಧೈರ್ಯವನ್ನು ಇಟ್ಕೊಂಡು ಬನ್ನಿ. ನಾನು ಒಂದು ಪೈಸೆ, ಒಂದು ರೂಪಾಯಿ ಸಮೇತ ಜೋಬಲ್ಲಿ ಇಲ್ಲದೆ ಚಿಂತಾಮಣಿಯಿಂದ ಬೆಂಗಳೂರಿಗೆ ನಡ್ಕೊಂಡು ಬಂದವನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಬೇಕು ಅಂತ. ಮೋತಿ ಮಹಲ್ ಎದುರುಗಡೆ ಇರೋ ಚಿಕನ್ ಕೌಂಟ್ರಿ ಮುಂದೆ ಆ ಕಲ್ಲುಗಳ ಮೇಲೆ ಮಲಗಿ ನಿದ್ದೆ ಮಾಡಿದವನು. ಹಗಲೆಲ್ಲ ಸಿನಿಮಾ ಆಫೀಸ್ಗಳು ಸುತ್ತಾಡಿ, ಏ ದುಡ್ಡಿಲ್ಲ, ಬೆಂಗಳೂರಿಗೆ ಹೋದರೆ ಯಾರೂ ನಮ್ಮನ್ನು ನೋಡೋವರಿಲ್ಲ, ಕೇಳೋವರಿಲ್ಲ, ಹೆಂಗೋ ಏನೋ ಅನ್ನೋ ಭಯಪಟ್ಟಿದ್ದಿದ್ರೆ ಇವತ್ತು ಏನೋ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ, ಅದನ್ನು ಸಮೇತ ಮಾಡೋಕ್ಕಾಗ್ತಾ ಇರಲಿಲ್ಲ.
ಯಾವುದಕ್ಕೆ ಆಗಲಿ, ಪ್ರತಿಯೊಂದಕ್ಕೂ ಆಗಲಿ ಒಂದು ಧೈರ್ಯ, ಧೈರ್ಯ, ಧೈರ್ಯ. ಧೈರ್ಯಂ ಸರ್ವತ್ರ ಸಾಧನಂ. ಧೈರ್ಯ ಮಾಡಿ ಅಂತ ಕೇಳ್ಕೊಳ್ತಾ ನಿಮ್ಮ ಗಾಂಧಿ. ನಮಸ್ಕಾರ.